RSS ಸಂಘಟನೆ ಕುರಿತಾದ ದಾಖಲೆಯನ್ನು ಕೊಡಿ, ನಮ್ಮದು ಅಧಿಕೃತ ಸಂಘಟನೆ ಅಂತ ದಾಖಲೆ ತೋರಿಸಿ ಸಾಬೀತುಪಡಿಸಿಕೊಳ್ಳಿ. RSSಗೆ ಸವಾಲು ಹಾಕಿದ್ದಾರೆ ಸಚಿವ priyank kharge. RSS ಒಂದು ಅಧಿಕೃತ ಸಂಘಟನೆ ಅಂತ ತೋರಿಸಿಕೊಳ್ಳಿ, ದಾಖಲೆ ಸಮೇತ ಸಾಬೀತುಪಡಿಸಿ. priyank kharge ಸವಾಲೆಸೆದಿದ್ದಾರೆ. ಒಂದು ವೇಳೆ ದಾಖಲೆ ತೋರಿಸಿದ್ರೆ ನಿಮ್ಮನ್ನು ಯಾರು ಕೇಳೋದಿಲ್ಲ, ಪ್ರಶ್ನೆ ಮಾಡೋದಿಲ್ಲ. ಕೇಸರಿ ಪಡೆಯ ಅಧಿಕೃತತೆಯ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ priyank kharge.
Document ನನ್ನ ಮುಖದ ಮೇಲೆ ಎಸ್ಬಿಡಿ, ಮುಗ್ದೇ ಹೋಯ್ತಲ್ಲ. RSS registration ಡಾಕ್ಯುಮೆಂಟನ್ನು priyank kharge ಮುಖದ ಮೇಲೆ ಎಸ್ದು ಬಿಡಿ. ಅಯ್ಯ ತಗೊಳ್ಳೋ, ಇದು ಡಾಕ್ಯುಮೆಂಟ್ ಇದೆ ನೋಡು, ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇದೆ, ಅಧಿಕೃತ ಸಂಘಟನೆ ಇದೆ ನಮ್ಮದು ಅಂತ ಹೇಳಿದ್ರೆ ಮುಗ್ದೇ ಹೋಗ್ತದಲ್ಲ ಸ್ವಾಮಿ. ಅದು ಏನಿದೆ ಕಾಗದ, ರಿಜಿಸ್ಟ್ರೇಷನ್ ಡಾಕ್ಯುಮೆಂಟು ನನ್ನ ಮುಖದ ಮೇಲೆ ಎಸ್ಬಿಡಿ, ಮುಗ್ದೇ ಹೋಯ್ತಲ್ಲ. RSS registration ಡಾಕ್ಯುಮೆಂಟನ್ನು priyank kharge ಮುಖದ ಮೇಲೆ ಎಸ್ದು ಬಿಡಿ. ಅಯ್ಯ ತಗೊಳ್ಳೋ, ಇದು ಡಾಕ್ಯುಮೆಂಟ್ ಇದೆ ನೋಡು, ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇದೆ, ಅಧಿಕೃತ ಸಂಘಟನೆ ಇದೆ ನಮ್ಮದು ಅಂತ ಹೇಳಿದ್ರೆ ಮುಗ್ದೇ ಹೋಗ್ತದಲ್ಲ ಸ್ವಾಮಿ. ಅದು ಏನಿದೆ ಕಾಗದ, ರಿಜಿಸ್ಟ್ರೇಷನ್.